ನಮಸ್ಕಾರ, DMS ನ್ಯೂಸ್ಗೆ ಸ್ವಾಗತ. ನಾನು ನಜರ್ ಅಹಮದ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ದುರ್ಗಾ ಮಾತಾ ದೌಡ್ ಸಮಿತಿ ವತಿಯಿಂದ ಯುವ ಜನತೆಯಲ್ಲಿ ರಾಷ್ಟ್ರಭಕ್ತಿ, ರಾಷ್ಟ್ರಪ್ರೇಮ ಮತ್ತು ಸಾಂಸ್ಕೃತಿಕ ಮೌಲ್ಯಗಳನ್ನು ಉತ್ತೇಜಿಸುವಗೋಸ್ಕರ ಪ್ರಪ್ರಥಮ ಬಾರಿಗೆ ಐತಿಹಾಸಿಕ ನಗರ ತಾಳಿಕೋಟೆಯಲ್ಲಿ ಶ್ರೀ ದುರ್ಗಾ ಮಾತಾ ದೌಡ್ ಮೆರವಣಿಗೆ ರಾಜವಾಡೆ ಮಾರ್ಗವಾಗಿ ಖಾಸ್ಗತೇಶ್ವರ ಮಠ, ರಜಪೂತ್ ಗಲ್ಲಿ, ಅಂಬೇಡ್ಕರ್ ನಗರ, ನಗರೇಶ್ವರ ಗುಡಿ, ಕತ್ರಿ ಬಜಾರ್, ಅಂಬಾಬಾಯಿ ದೇವಸ್ಥಾನ ಮಾರ್ಗವಾಗಿ ವಿಠ್ಠಲ ಮಂದಿರವರೆಗೆ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ದುರ್ಗಾ ಮಾತಾ ದೌಡಿನಲ್ಲಿ ಪಟ್ಟಣದ ಸಮಸ್ತ ಸಮುದಾಯ ಬಾಂಧವರು, ಪುರುಷರು, ಮಹಿಳೆಯರು, ಶ್ರೀ ರವಿಕಾಂತ್ ಚದುಕರ್ ಕಲಾಲ್, ಲಂಕೇಶ್ ಕುಮಾರ್ ಪಾಟೀಲ್, ಶ್ರೀ ಮಾನ್ ಸಿಂಗ್ ಕೊಕಟ್ನೂರ್ ಗೆಳೆಯರ ಬಳಗ ವತಿಯಿಂದ ಶ್ರೀ ಸಂಜೀವ್ ಹಜೇರಿ ಅಂತಾರಾಷ್ಟ್ರೀಯ ಕ್ರೀಡಾಪಟು, ಹಲವಾರು ಊರಿನ ಮುಖಂಡರು ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ವರದಿ DMS voice Talikote, ನಿಮ್ಮದೇ ಧ್ವನಿ.
बोलो भारत माता की, बोलो भारत माता की, बोलो भारत माता की जय। शिवाजी, जय भवानी, जय शिवाजी, जय भवानी।